ಮಂಗಳೂರಿನ ಪ್ರಸಾದ್ ನೇತ್ರಾಲಯದಲ್ಲಿ ಜುಲೈ ಹದಿನಾಲ್ಕರಂದು ರೋಬೋಟಿಕ್ ಕಣ್ಣಿನ ಪೊರೆ ಚಿಕಿತ್ಸೆ ವ್ಯವಸ್ಥೆ ಉದ್ಘಾಟನೆಯಾಗಲಿದೆ ಎಂದು ಆಸ್ಪತ್ರೆ ಆಡಳಿತ ಮಂಡಳಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಬಂದಿರುವಂಥ ನಮ್ಮೆಲ್ಲ ಪತ್ರಕರ್ತ ಮಿತ್ರರುಗಳಿಗೆ ಮತ್ತೊಮ್ಮೆ ನಮ್ಮ ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಮಂಗಳೂರು ಇದರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನನ್ನ ಜೊತೆಗೆ ಉಪಸ್ಥಿತರಿದ್ದಾರೆ ನನ್ನ ನಮ್ಮ ಆಸ್ಪತ್ರೆಯ ನಿರ್ದೇಶಕಿಯಾದಂಥ ರಶ್ಮಿ ಕೃಷ್ಣ ಪ್ರಸಾದ್ ಅವರು ಹಾಗೂ ನಮ್ಮ ಜೊತೆಗೆ ನಮ್ಮ ಆಸ್ಪತ್ರೆಯ ಡೈರೆಕ್ಟರ್ಗಳಾದಂಥ ಡಾಕ್ಟರ್ ವಿಕ್ರಮ್ ಜೈನ್ ಮತ್ತು ಡಾಕ್ಟರ್ ಹರೀಶ್ ಶೆಟ್ಟಿಯು ಜೊತೆಗಿದ್ದಾರೆ. ಅವರು ಕೇವಲ ಆಸ್ಪತ್ರೆ ಡೈರೆಕ್ಟರ್ ಅಷ್ಟೇ ಅಲ್ಲ, ಮಂಗಳೂರಿನ ಪ್ರಸಾದ್ ನೇತ್ರಾಲಯದಲ್ಲಿ ಅವರು ಪೂರ್ಣಾವಧಿಯಲ್ಲಿ ಫುಲ್ ಟೈಮ್ ಕನ್ಸಲ್ಟೆಂಟ್ ಆಗಿ ಸಮೇತ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಜಗ ಬರ್ಪೇತೇನೆ.
ನಮ್ಮನ್ನು ಸೇರಲಿದ್ದಾರೆ. ತಮಗೆ ತಿಳಿದಿದ್ದಾಗೆ ಕಳೆದ ಇಪ್ಪತ್ತ ಒಂದು ವರ್ಷದಿಂದಲೂ ಪ್ರಸಾದ್ ನೇತ್ರಾಲಯವು ಕರಾವಳಿ ಜಿಲ್ಲೆಯಲ್ಲಿ ಕಾರ್ಯಾರಂಭ ಮಾಡ್ತಾ ಇದೆ. ಮೊದಲು ಉಡುಪಿಯಲ್ಲಿ ಶುರುವಾದಂಥ ಪ್ರಸಾದ್ ನೇತ್ರಾಲಯವು ಮುಂದೆ ಮಂಗಳೂರಿಗೆ ಬಂದ್ವಿ ನಾವು ಹತ್ತು ವರ್ಷದ ಹಿಂದೆ.
ಎರಡು ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡರಲ್ಲಿ, ಅಂದರೆ ಹನ್ನೆರಡು ವರ್ಷದ ಹಿಂದೆ ಮಂಗಳೂರಿಗೆ ಬಂದ್ವಿ. ಲಾಲ್ಬಾಗ್ನಲ್ಲಿ ಚಿಕ್ಕ ಕ್ಲಿನಿಕ್ನಲ್ಲಿ ಪ್ರಾರಂಭವಾದಂಥ ಕ್ಲಿನಿಕ್ ಈಗ ಪಂಪ್ವೆಲ್ನಲ್ಲಿ ಸುಸಜ್ಜಿತವಾದಂಥ ಮಲ್ಟಿ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ ಜೊತೆಗೆ ಕಾರ್ಯಾರಂಭ ಮಾಡ್ತಾ ಇದೆ. ನಮ್ಮ ಪ್ರಸಾದ್ ನೇತ್ರಾಲಯದ ಒಂದು ಕಾನ್ಸೆಪ್ಟ್ ಏನಂತ ಹೇಳಿದರೆ, ಎರಡು ರೀತಿಯಲ್ಲಿ ನಾವು ಕೆಲಸ ಮಾಡ್ತೇವೆ. ಒಂದು, ಅತ್ಯಂತ ಸಮಾಜದ ಕಟ್ಟ ಕಡೆ ಜನರು, ಬಡವರಿಗೆ ನಾವು ನಿರಂತರವಾಗಿ ಕ್ಯಾಂಪ್ ಮಾಡಿ ಅದು ಯಾರು ಬಡವರಿದ್ದಾರೆ ಅವರಿಗೆ ಅದೇ ಆ ರೀತಿಯಲ್ಲಿ ಅವರಿಗೆ ಸೇವೆಯನ್ನು ಸಲ್ಲಿಸ್ತಾ ಬಂದಿರೋದು ನಿಮಗೆಲ್ಲ ಗೊತ್ತಿರ್ಬೋದು. ಎಂಟು ಜಿಲ್ಲೆ ಮತ್ತು ಐದು ರಾಜ್ಯಗಳನ್ನು ನಾವು ಕವರ್ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕದಾದಂಥ ಒಂದು ಸಪ್ರೇಟ್ ಮೂವತ್ತು ಮೂವತ್ತೈದು ಜನ ಸ್ಟಾಫ್ಗಳು ನಿರಂತರ ಡೈಲಿ ಕ್ಯಾಂಪ್ ಆಗ್ತಾಯಿದೆ. ಇವತ್ತು ಎರಡು ಮೂರು ಕಡೆ ಕ್ಯಾಂಪ್ ಇದೆ, ಅದನ್ನು ಆಗ್ತಾಯಿದೆ. ಆದರೆ ಇನ್ನೊಂದು ಕಡೆಗೆ ನಮ್ಮ ಪ್ರಸಾದ್ ನೇತ್ರಾಲಯದ ವಿಶೇಷತೆ ಅಂತ ಹೇಳಿದರೆ, ಟೆಕ್ನಾಲಜಿಯನ್ನು ನಾವು ಊರಿಗೆ ಪರಿಚಯಿಸಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಉಡುಪಿ ಅಥವಾ ಮಂಗಳೂರಿನಲ್ಲಿ ಯಾವುದೇ ಒಂದು ರೋಗಿ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಟ್ರೀಟ್ಮೆಂಟ್ ಆಗದಿದ್ದರೆ ಅದು ಇನ್ನೆಲ್ಲಿಯೂ ಆಗಬಾರ್ದು, ಇದೇ ಫೈನಲ್ ಸ್ಟಾಪ್ ಸೊಲ್ಯೂಷನ್ ಆಗಿರಬೇಕು. ಯಾಕಂದರೆ ಇಪ್ಪತ್ತ ಎರಡು ವರ್ಷದಿಂದ ನಾನು ಪ್ರಾರಂಭ ಮಾಡಿದಾಗ ನನಗೀಗಲೂ ನೆನಪಿದೆ, ರೋಗಿಗಳನ್ನೆಲ್ಲ ನಾವು ಚೆನ್ನೈ ಅಥವಾ ಹೈದರಾಬಾದಿಗೆ ಕಳಿಸಿದಂಥ ಒಂದು ಸನ್ನಿವೇಶಗಳಿದೆ. ಆದರೆ ಈಗ ಹಾಗಿಲ್ಲ. ನಮ್ಮ ಪ್ರಸಾದ್ ನೇತ್ರಾಲಯದಲ್ಲಿ ಇಪ್ಪತ್ತೇಳು ಜನ ಕನ್ಸಲ್ಟೆಂಟ್ಗಳು, ಡಾಕ್ಟ್ರುಗಳು twenty four into seven three sixty five days ಕೆಲಸ ಮಾಡಿ ಬರ್ತಾ ಇದ್ದೇವೆ.
ಮೊದಲು ಕಣ್ಣಿನ ಕನ್ನಡಕ ಬೇಡ ಅಂತ ಆದಾಗ ಇವತ್ತಿಗೂ ಯಾರ ಹತ್ರನೂ ಇಲ್ಲ. ಫಸ್ಟ್ ಎವರ್ ಟ್ರೀಟ್ಮೆಂಟ್ ಸ್ಮೈಲ್ ಚಿಕಿತ್ಸೆಯನ್ನು ಕರಾವಳಿ ಜಿಲ್ಲೆಗೆ ಪರಿಚಯಿಸಿದ್ದು ನಾನೇ. ಮುಂಬೈಯಿಂದ ಹಿಡಿದು ಕೊಚ್ಚಿನ್ ತನಕನೂ ಈ ಸ್ಮೈಲ್ ಚಿಕಿತ್ಸೆ ಯಾರ ಹತ್ರ ಇಲ್ಲ, ಕನ್ನಡಕ ರಹಿತವಾಗಿ ಮಾಡುವಂಥ ಟ್ರೀಟ್ಮೆಂಟ್. ಅದೆಷ್ಟೋ ಸಾವಿರಾರು ರೋಗಿಗಳು ಈ ಸ್ಮೈಲ್ ಚಿಕಿತ್ಸೆಯಿಂದ ಗುಣಮುಖರಾಗಿದ್ದಾರೆ. ಅದಾದ ಮೇಲೆ ಲಾಸಿಕ್ ಚಿಕಿತ್ಸೆ ಒಂದು, ಮತ್ತು ನಲವತ್ತು ವರ್ಷ ಮೇಲ್ಪಟ್ಟವರು ಹೆಚ್ಚಿನವರು ಇಲ್ಲಿದ್ದಾರೆ. ಕನ್ನಡಕ ಬೇಡ ಅಂತ ಹೇಳುವವರಿಗೆ ಮಾಡುವಂಥ ಪ್ರೆಸ್ಬ್ಯಾಂಡ್ ಚಿಕಿತ್ಸೆಯನ್ನು ಪ್ರಪ್ರಥಮ ಬಾರಿಗೆ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಯಲ್ಲಿ ನಾವು ಪರಿಚಯಿಸಿದ್ದೇವೆ. ಆದರೆ ಕೆಲವೊಂದು ಬಾರಿಗೆ ನಾವೀಗ ಕಣ್ಣಿನ ಪೊರೆ ರೋಗವನ್ನು ಹೆಚ್ಚಿನ ವೈದ್ಯರುಗಳು ಮಾಡುವಾಗ ಕೆಲವೊಂದು ಕ್ಲಿಷ್ಟಕರವಾದಂಥ ಒಂದು ಕಣ್ಣಿನ ಪೊರೆ ಚಿಕಿತ್ಸೆಗಳು ನಮಗೆ ಸಿಗ್ತದೆ. ಆವಾಗ ಕ್ಲಿಷ್ಟಕರವಾದ ಕಣ್ಣಿನ ಪೊರೆ ಚಿಕಿತ್ಸೆಗೆ ಒಂದು ದೊಡ್ಡ ಗಾಯ ಮಾಡಿ ಅಥವಾ ಇಡೀ ಪೊರೆಯನ್ನು ಒಂದು ಗಾಯದ ಮೂಲಕ ತೆಗೆಯುವಂಥ ಒಂದು ಟ್ರೀಟ್ಮೆಂಟನ್ನು ಸ್ಮಾಲ್ ಇನ್ಸಿಷನ್ ಕ್ಯಾಟ್ರಾಕ್ಟ್ ಸರ್ಜರಿಯನ್ನು ಎಲ್ಲ ಕಣ್ಣಿನ ವೈದ್ಯರು ಇಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಈಗ ಬರುವಂಥ ರೋಗಿಗಳು ನಮ್ಗೆ ಹೇಳ್ತಾರೆ, ನನ್ನ ಕಣ್ಣಿನ ಪೊರೆ ದೊಡ್ಡದಾಗಲಿ. ಕೆಲವರೀಗ ಇಲ್ಲಿ ಕೆಲವೊಂದು ನನ್ನ ಬಂಡ್ಸ್ ಫ್ರೆಂಡ್ಸ್ ಇರ್ಬೋದು, ಅವರು ಅವರದ್ದು ಕಣ್ಣಿನ ಪೊರೆ ಭಾರಿ ದೊಡ್ಡ ಸ್ಟ್ರಾಂಗ್ ಗಟ್ಟಿ ಹಾರ್ಡ್ ಪೊರೆ. ಅವಾಗ ಹಾರ್ಡ್ ಪೊರೆಗೆ ನಮಗೆ ನಾರ್ಮಲಿ ಯಂತ್ರಾಧಾರಿತ ಆಪ್ರೇಷನ್ ಮಾಡಲಿಕ್ಕೂ ಯಂತ್ರನೂ ಸಮೇತ ಅಂದರೆ ಒಳ್ಳೆ ಸ್ಟೋನಿ ಹಾರ್ಡ್ ಇದ್ದಾಗೆ ಇರ್ತದೆ ಪೊರೆ. ಆವಾಗ ಮತ್ತೆ ನಾವು ದೊಡ್ಡ ಗಾಯ ಮಾಡಿ ಆ ಪೊರೆಯನ್ನು ತೆಗಿಬೇಕಾಗ್ತದೆ. ಆದರೆ ಇಂಥ ಆಪ್ರೇಷನ್ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದರೆ ಅವರಿಗೆ ದೃಷ್ಟಿ ಬರುವ ಪರ್ಸೆಂಟೇಜ್ನಲ್ಲಿ ಒಂದು ಫೈವ್ ಟು ಏಯ್ಟ್ ಪರ್ಸೆಂಟ್ ಸ್ವಲ್ಪ ದೃಷ್ಟಿ ಕಡಿಮೆ ಇರ್ತದೆ. ಆದರೆ ಜನರ ಎಕ್ಸ್ಪೆಕ್ಟೇಷನ್ ಈಗ ವೆರಿ ಹೈ. ಡಾಕ್ಟರ್ ನನಗೆ ಪರ್ಫೆಕ್ಟ್ ನ್ಯಾಚುರಲ್ ವಿಷನ್ ಮೊದಲಿದ್ದಾಗೆ ನನ್ನ ಕಣ್ಣಿ ಇರಬೇಕು. ಸೊ ಈ ದೃಷ್ಟಿಯಲ್ಲಿ ಪ್ರಪ್ರಥಮ ಬಾರಿಗೆ ಮುಂಬೈ ಬಾರ್ಡರಿಂದ ಹಿಡಿದು ಕ್ಯಾಲಿಕಟ್ ಬಾರ್ಡರ್ವರೆಗೆ ಪ್ರಪ್ರಥಮ ಬಾರಿಗೆ ಲೇಸರ್ ಕ್ಯಾಟ್ರಾಕ್ಟ್ ಸರ್ಜರಿ ಸಿಸ್ಟಮ್ ಅಥವಾ ರೊಬಾಟಿಕ್ ಕ್ಯಾಟ್ರಾಕ್ಟ್ ಸರ್ಜರಿ ಸಿಸ್ಟಮನ್ನು ನಾವು ಮಂಗಳೂರಿನಲ್ಲಿ ಪರಿಚಯಿಸ್ತಾ ಇದ್ದೇವೆ. ಏನಿದು ರೊಬಾಟಿಕ್ ಕ್ಯಾಟ್ರಾಕ್ಟ್ ಸರ್ಜರಿ? ಇದರಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಕೆಲವೊಂದು ಕ್ಲಿಷ್ಟಕರವಾದ ಪೊರೆಗಳಿರ್ತದೆ, ಅಂದರೆ ಹಣ್ಣಾದ ಪೊರೆ, ಅದನ್ನು ನಾವು ಯಂತ್ರ ಮುಖಾಂತರ ಮಾಡುವ ಹೊತ್ತಿಗೆ ಕಾಂಪ್ಲಿಕೇಶನ್ ಆಗುವಂಥ ಸಾಧ್ಯತೆ ಇರ್ತದೆ. ಅದರಲ್ಲಿ ಒಂದು ಟ್ರೀ ಟೆಕ್ನಿಕ್ ಮಾಡಲಿಕ್ಕೆ ಹೋಗುವ ಹೊತ್ತಿಗೆ ಪೊರೆ ಚೀಲ ಹರಿದು ಹೋಗುದು, ಅದು ಇಂಟೆನ್ಷನಲ್ಲೇ ಅಲ್ಲ, ಅದು ಮಾಡುವ ಹೊತ್ತಿಗೆ ಆ ತೊಂದರೆಗಳನ್ನು ಹಾಗೆ ಆಗ್ತದೆ. ಇವತ್ತು ನಾನು ಈಗ ಉಡುಪಿಯಲ್ಲಿ ಒಂದು ಪೊರೆ ನೋಡಿ ಬಂದೆ, ಹಣ್ಣಾಗಿ ಬಂದಿದ್ದಾರೆ. ಡಾಕ್ಟ್ರೇ ಒಂಜಿ ಕಣ್ಣು ಬಾರಿ ಲಾಯ್ಕ್ ಇತ್ತು, ಎಂಕ್ ಗೊತ್ತೇ ಆಗ್ತದೆ ಕುಡಂಡಿ ಕನ್ನಡ ಪೊರೆ ಬೈದಿನ ಇಂಚ ಆದು ಪೊತ್ತುನು ಮಲ್ಪ್ಲನ್ ಅದಕ್ಕೆ ಏನ್ ಪಂಡೆ ನಿಗಲೆಗು ಹಂಡ್ರೆಡ್ ಪರ್ಸೆಂಟ್ ಬರೋಡಂಡೆ ನಿಗಲು ಕುಡ್ಲಕ್ಕೆ ಬರ್ತದೆ ಲೇಸರ್ ಡೇ ಮಲ್ಪೋಡ ಹಾಕೊಂಡು ಇಜ್ಜಂಡ we will try with the machine ಅಂತ ನಾವು ನಾರ್ಮಲ್ ಹೇಳ್ತೇವೆ. ಸೊ ಇಂಥ ಒಂದು ಮಿಷಿನಿಂದ ಹಣ್ಣಾದ ಪೊರೆಯನ್ನು ಕ್ಲಿಷ್ಟಕರವಾಗಿ ಆಪರೇಷನ್ ಮಾಡಲಿಕ್ಕೆ, ಮತ್ತು ಅತ್ಯಂತ ಹಾರ್ಡ್ ಕ್ಯಾಟ್ರಾಕ್ಟ್ ಗ್ರೇಡ್ ಫೋರ್ ಕ್ಯಾಟ್ರಾಕ್ಟನ್ನು ಅತ್ಯಂತ ಸುಲಲಿತವಾಗಿ ಅದು ಈ ಲೇಸರ್ ಮಿಷಿನ್ನು ಆ ಪೊರೆಯನ್ನು ಒಂದು ಎಂಟು ಹೋಳಾಗಿ ಮಾಡಿ ಕೊಡ್ತದೆ. ಆಮೇಲೆ ಆರಾಮ್ಸೆ ನಾವು ಯಾವ ಯಂತ್ರದಿಂದ ಮಾಡ್ತೇವೆ ಆ ಪೊರೆಯನ್ನು ಕರಗಿಸಿ ತೆಗೆದು ರೋಗಿಗೆ ಯಾವ ಪಾಯಿಂಟ್ನಲ್ಲಿ ನಾವು ಕಣ್ಣಿನ ಒಳಗಡೆ ಲೆನ್ಸನ್ನು ಕೂರಿಸಬೇಕಾಗ್ತದೆ ಆ ಪಾಯಿಂಟನ್ನು ಸಮೇತ ಈ ಲೇಸರ್ ಮಿಷಿನ್ ಕಣ್ಣಿನ ಒಳಗಡೆ ಒಂದು ಆಂಟ್ರಿ ಕ್ಯಾಪ್ಸುಲ್ ಅಂತ ಒಂದು ಭಾಗ ಇರ್ತದೆ, ಅದರ ಮೇಲೆ ಮಾರ್ಕಿಂಗ್ ಮಾಡಿರ್ತದೆ ಲೇಸರ್. ಈಗ ಎಷ್ಟು ಒಂದು ತಂತ್ರಜ್ಞಾನ ಮುಂದುವರಿದೆ ಅಂತ ಹೇಳಿದರೆ, ಕಣ್ಣಿನ ಒಳಗಡೆ ಇಡುವಂಥ ಲೆನ್ಸ್ನಲ್ಲಿ ಸ್ಪೆಷಲೈಸ್ಡ್ ಲೆನ್ಸ್ ಬರ್ತದೆ, ಅದಕ್ಕೆ ಟೋರಿಕ್ ಲೆನ್ಸ್ ಅಂತ ಹೇಳ್ತೇವೆ. ಉದಾಹರಣೆಗೆ ಅಲ್ಲಿ ನಮ್ಮ ಪತ್ರಕರ್ತ ಮಿತ್ರರು ಕನ್ನಡಕ ಹಾಕಿದ್ದಾರೆ. ಅವ್ರೇನು ಹೇಳ್ತಾರೆ, ನನಗೆ ಆಪ್ರೇಷನ್ ಆದಮೇಲೆ ನನಗೆ ಇನ್ನು ಮುಂದೆ ಕನ್ನಡಕ ಹಾಕಲಿಕ್ಕೆ ಇಲ್ಲ, ದೂರನೂ ಹಾಕಬಾರ್ದು ಹತ್ರನೂ ಹಾಕಬಾರ್ದು, ನನಗೆ ನ್ಯಾಚುರಲ್ ವಿಷನ್ ಬೇಕು. ಆವಾಗ ಆ ಕಣ್ಣಿನಲ್ಲಿರುವಂಥ ದೃಷ್ಟಿದೋಷ ಅಸ್ಟಿಗ್ಮಾಟಿಸಮನ್ನು ಕರೆಕ್ಷನ್ ಮಾಡಲಿಕ್ಕೂ ಸಮೇತ ಈ ಲೇಸರ್ ಮಿಷಿನ್ ಎಲ್ಲಿ ಕಣ್ಣಿನಲ್ಲಿ ಲೆನ್ಸ್ ಇಡಬೇಕು ಆ ಪೊಸಿಷನನ್ನು ನಮಗೆ ಅದು ತೋರಿಸ್ತಾ ಇರ್ತದೆ. ಸೊ ಇದೆಲ್ಲ ಅಡ್ವಾಂಟೇಜ್ ಅಂತ ಹೇಳಿದರೆ, ಅವು ಮಾಡುವ ಮೊದಲೇ ಆಪ್ರೇಷನ್ ಮಾಡುವ ಮೊದಲೇ ಆ ಯಂತ್ರದಲ್ಲಿ ಸ್ಕ್ಯಾನಿಂಗ್ ಇರ್ತದೆ. ಆ ಸ್ಕ್ಯಾನಿಂಗ್ ಒಂದು ಬಾರಿ ಆ ಇಡೀ ಪೊರೆಯನ್ನು ಅದು ಸ್ಕ್ಯಾನಿಂಗ್ ಮಾಡ್ತದೆ. ಮತ್ತು ನಾವು ಏನು ಆಪ್ರೇಷನ್ ಮಾಡುವ ಮೊದಲು ಯಾವ ಕಣ್ಣಿನ ಪೊರೆಯ ಒಂದು ಲೆನ್ಸಿನ ಪವರನ್ನು ಸ್ಕ್ಯಾನಿಂಗ್ ಮಾಡಿರ್ತೇವೆ, ಕಣ್ಣಿನ ಕರಿಗುಡ್ಡೆಯನ್ನು ಸ್ಕ್ಯಾನಿಂಗ್ ಮಾಡ್ತದೆ, ಅದು ವೈಫೈ ಮೂಲಕ ಆಟೋಮೆಟಿಕ್ಕಾಗಿ ಆ ಡೇಟಾವನ್ನು ಈ ಮಿಷಿನ್ ತಗೊಳ್ತದೆ. ಸೊ ಕರಿಗುಡ್ಡೆ ಡೀಟೇಲ್ಸು ಮತ್ತು ಇದು ಪೊರೆಯ ಡೀಟೇಲ್ಸ್ ಸ್ಕ್ಯಾನಿಂಗ್ ಮಾಡಿ ಅಕ್ಯುರೇಟ್ ಯಾವ ಪವರ್ ಬೇಕು ಹೇಳಿ ಅದನ್ನು ನಮಗೆ ಅಳವಡಿಸಲಿಕ್ಕೆ ದಾರಿ ತೋರಿಸಿ ಕೊಡ್ತದೆ. So it gives doctor hundred percent confident. ಮತ್ತು ನಾವು ಪೇಷಂಟಿಗೆ ನೂರಕ್ಕೆ ನೂರು ಕಾನ್ಫಿಡೆಂಟ್ಲಿ ಹೇಳ್ಬೋದು, ನಿಮಗೆ ನೂರಕ್ಕೆ ನೂರು ದೃಷ್ಟಿ ಬರಲಿಕ್ಕೆ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಒಬ್ಬೊಬ್ರಿಗೆ ಒಂದೊಂದು ಹುಚ್ಚು, ಕೆಲವರಿಗೆ ವಾಹನ ತೆಗೊಳ್ಳೋ ಹುಚ್ಚು, ಕೆಲವರಿಗೆ ಬಂಗಾರ ತೆಗೊಳ್ಳೋದು ಹುಚ್ಚು. ನಮ್ಮ ಪ್ರಸಾದ್ ನೇತ್ರಲ್ಲಿ ನಮಗೆ ಯಾವುದು ವಿಶ್ವ ದರ್ಜೆಯ ಉಪಕರಣಗಳು ಬರ್ತದೆ, best of the best quality ಉಪಕರಣಗಳನ್ನು ನಮ್ಮ ಆಸ್ಪತ್ರೆಯಲ್ಲಿ ಹಾಕಿ ಜನರಿಗೆ ಸೇವೆ ಕೊಡುವಂಥ ಹುಚ್ಚು. ಈ ನಿಟ್ಟಿನಲ್ಲಿ ಇದೊಂದು ಬ ನಮಗೆ ಬೇಕು ಅಂತ ನನಗೆ ಮೊದಲಿಂದನೂ ಬಹಳ ಆಸೆ ಇತ್ತು. ರೋಬೋಟಿಕ್ ಕ್ಯಾಟ್ರಾಕ್ಟ್ ಸರ್ಜರಿ ಇಲ್ಲೆಲ್ಲಿಯೂ ಮಂಗಳೂರಿನಲ್ಲಿ ಇಲ್ಲ, ಉಡುಪಿಯಲ್ಲೂ ನನ್ನ ಹಾಸ್ಪಿಟ್ಲಲ್ಲಿ ಇರಲಿಲ್ಲ. ಅದಕ್ಕೆ ಅದು ಮಂಗಳೂರಿನಲ್ಲಿ ಇರಬೇಕನ್ನೋ ಒಂದು ಆಸೆಯಿಂದ ಈ ಮಿಷಿನನ್ನು ಅಳವಡಿಸ್ತಾ ಇದ್ದೇವೆ. ಈ ಮಿಷಿನ್ನ ಉದ್ಘಾಟನೆ ಇದೇ ಬರುವ ತಾರೀಕು ಹದಿನಾಲ್ಕನೇ ಭಾನುವಾರದಂದು ಸಾಯಂಕಾಲ ಆರು ಗಂಟೆಗೆ ನಮ್ಮ ಕೇಂದ್ರ ಸಚಿವರಾದಂಥ ಸಿ ಶ್ರೀಪಾದ್ ನಾಯಕರು, ಅವರೀಗ ಕೇಂದ್ರದ ರಾಜ್ಯ ಮಂತ್ರಿ, ಪವರ್ ಮತ್ತು ರಿನ್ಯೂಯಬಲ್ ಎನರ್ಜಿಯ ರಾಜ್ಯ ಮಂತ್ರಿ, ಅವರು ಬಂದು ಅವರ ದಿವ್ಯಹಸ್ತದಿಂದ ಉದ್ಘಾಟಿಸ್ತಾ ಇದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನೆಚ್ಚಿನ ಕರ್ನಾಟಕ ಸರ್ಕಾರದ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರು ವಹಿಸ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ನಮ್ಮ ಶಾಸಕರಾದಂಥ ವೇದವ್ಯಾಸ್ ಕಾಮತ್ರು ಮತ್ತು ವಿಧಾನ ಪರಿಷತ್ ಸದಸ್ಯ ಆದಂಥ ಐವನ್ ಡಿಸೋಜ ಅವರು ಬಾ ಅವರ ಜೊತೆಗೆ ನಮ್ಮ ಪ್ರಸಾದ್ ನೇತ್ರಾಲಯದ ಟ್ರಸ್ಟಿ ಆದಂಥ ರಘುರಾಮ್ ರಾಯರು ಮತ್ತು ನಮ್ಮ ಕಾರ್ಪೊರೇಟರ್ ಆದಂಥ ಸಂದೀಪ್ ಗರೋಡಿಯವರು ಮತ್ತು ಈ ಒಂದು ಯಂತ್ರೋಪಕರಣಗಳನ್ನು ನಮಗೆ ಒಂದು ಸ್ಪೆಷಲ್ ರೀತಿಯಲ್ಲಿ ನಮಗೆ ಒದಗಿಸಿಕೊಟ್ಟಂಥ founder and director of South East Asia Lensar ಕಂಪನಿಯ ನಮ್ಮ ಮಿತ್ರರಾದಂಥ ಸುಧೀರ್ ಕೌರವರು ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲರೂ ಇವತ್ತು ಬಂದಿದ್ದೀರಿ. ನಮಗೆ ಯಾವಾಗಲೂ ಪ್ರಸಾದ್ ನೇತ್ರಾಲಯಕ್ಕೆ ಎಲ್ಲ ಕೆಲಸದಲ್ಲಿಯೂ ನಮ್ಮ ಪತ್ರಕರ್ತರ ಮಿತ್ರರು ನಮ್ಗೆ ಯಾವಾಗಲೂ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಾಗಿ ಬಂದರೆ ಅವ್ರು ಹೇಳದಿದ್ರೆ ನಾವೇನು ಮಾಡಲಿಕ್ಕಾಗೋದಿಲ್ಲ. ಆದರೆ ನನ್ನ ಆಸ್ಪತ್ರೆಗೆ ಬಂದು ನಾನೊಬ್ಬ ಪತ್ರಕರ್ತ ಅಂತ ಹೇಳಿದರೆ, ನಾನು ಕಳೆದ ಇಪ್ಪತ್ತೆರಡು ವರ್ಷದಿಂದ ನನ್ನ ಆಸ್ಪತ್ರೆಯಲ್ಲಿ ನಾನು ಯಾರು ಪತ್ರಕರ್ತರಿಗೂ ನಾನು ಚಾರ್ಜ್ ತಗೊಂಡಿಲ್ಲ, ಸಹಾಯ ಮಾಡ್ಕೊಂಡು ಬಂದಿದ್ದೇನೆ. ನೀವು ಉಡುಪಿಯಲ್ಲಿ ನಿಮ್ಮ ಸನ್ಮಿತ್ರರಾದಂಥ ಪತ್ರಕರ್ತರ ಹತ್ರ ಕೇಳಿ, ಎಲ್ಲರೂ ಹೇಳ್ತಾರೆ. ಮತ್ತು ನೀವಾಗಿ ಬಂದು ಟೆಸ್ಟ್ ಮಾಡಿ, ನೀವು ಯಾರಂತ ಹೇಳದಿದ್ದರೆ ನಮ್ಗೆ ಗೊತ್ತಾಗೋದಿಲ್ಲ. ಆದರೆ ನೀವಾಗಿ ಬಂದು ಹೇಳಿ ನಾನೊಬ್ಬ ಪತ್ರಕರ್ತ, ಈ ಪೇಪರಿನವರು ಅಂತ ಹೇಳಿದರೆ, ಅಥವಾ ಈ ಟಿ ಚಾನಲನ್ನು ನಾವು ಯಾವಾಗೂ ಸಹಾಯ ಮಾಡ್ತೀವಿ. ಯಾಕಂದರೆ ನೀವು ಪಡುವ ಕಷ್ಟವೂ ನಮಗೆ ಅರಿವಿದೆ. ಖಂಡಿತವಾಗಿ ನಮ್ಮ ಪ್ರಸಾದ್ ನೇತ್ರಾಲಯವು ಮುಂದೆನೂ ಪತ್ರಕರ್ತರ ಸಂಘದ ಜೊತೆಗೆ ನಾವು ಕೆಲಸ ಮಾಡ್ತೇವೆ. ಹಾಗೂ ಮುಂದೆ ನಮಗೆ ಈ ಪ ನೀವು ಅವಕಾಶ ಕೊಟ್ಟರೆ ನಿಮ್ಮ ಪತ್ರಕರ್ತರ ಇದೇ ಹಾಲ್ನಲ್ಲಿ ನಿಮ್ಮೆಲ್ಲರ ಕಣ್ಣನ್ನು ಸಮೇತ ಉಚಿತವಾಗಿ ಒಂದು ಪರೀಕ್ಷೆ ಮಾಡುವಂಥ ಒಂದು ಕ್ಯಾಂಪನ್ನು ಸಮೇತ ನಾವಿಟ್ಟು ನಿಮ್ಮೆಲ್ಲರಿಗೂ ಕನ್ನಡಕ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡುವಂಥ ಒಂದು ಆಸೆಯನ್ನು ಹೊಂದಿದ್ದೇವೆ. ಖಂಡಿತವಾಗಿ ನೀವು ಡೇಟ್ ಕೊಡಿ, ನಾವು ಇಲ್ಲಿ ಬಂದು ನಿಮ್ಮ ಟೆಸ್ಟ್ ಮಾಡ್ತೇವೆ ಅಂತ ಹೇಳ್ತಾ ಬಂದಂಥ ಪತ್ರಕರ್ತರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ. ಯಂತ್ರೋಪಕರಣಗಳು ಕಾಸ್ಟ್ಲಿ ಇದ್ದಾಗ ಮತ್ತು ಪರ್ ಆಪ್ರೇಷನಿಗೆ ನಮಗೆ ಅದಕ್ಕೆ ಲೈಸೆನ್ಸ್ ಚಾರ್ಜ್ ಅಂತ ಇರ್ತದೆ. ಹಾಗಾಗಿ ಅದಕ್ಕೆ ಸ್ವಲ್ಪ ಆದರೂ ನಾವು ತುಂಬ ಡಿಫ್ರೆನ್ಸನ್ನು ಇಟ್ಟಿಲ್ಲ. ನಮಗೇನು ಆ ಒಂದು ಯಂತ್ರೋಪಕರಣದ ಆ ಪರ್ಟಿಕ್ಯುಲರ್ ಪೇಷಂಟಿಗೆ ಎಷ್ಟು ಖರ್ಚಾಗ್ತದೆ ಅದನ್ನು ಮಾತ್ರ ನಾವು ಎಕ್ಸ್ಟ್ರಾ ಚಾರ್ಜ್ ಮಾಡ್ತೇವೆ. ಉದಾಹರಣೆಗೆ ಪೇಷಂಟಿಗೆ ನಾವು ರೆಗ್ಯುಲರ್ ಕಣ್ಣು ಆಪ್ರೇಷನಿಗೆ ನಾನು ಉದಾಹರಣೆಗೆ ಹೇಳೋದು ಒಂದು ಟ್ವೆಂಟಿ ತೌಸಂಡ್ ರುಪೀಸ್ ಚಾರ್ಜ್ ಆಗೋದಾದರೆ ಒಂದು ಫಾರ್ಟಿವರೆಗೆ ಆಗ್ಬೋದು ಪೇಷಂಟಿಗೆ. ಯಾಕಂದರೆ ಅದು ಉದಾಹರಣೆ ಹೇಳಿದಷ್ಟೇ ನಾನು, ಯಾಕಂದರೆ ಅದರದ್ದು ಲೈಸೆನ್ಸ್ ಚಾರ್ಜ್ ಅಂತ ಹೇಳ್ತೇವೆ, ಅದನ್ನು ಮಾತ್ರ ನಾವು ರೋಗಿಗೆ ಚಾರ್ಜ್ ಮಾಡ್ತೇವೆ.
ಈ ಹಣ್ಣಾದ ಪೊರೆ ಅಂತ ಹೇಳಿದ್ರೆ ಅದು ಯಾವ ಏಜಲ್ಲಿ ಕಾಣಿಸ್ಕೊಳ್ಳುತ್ತೆ?
ಯಾವ ಏಜ್ ಅಂತೇಳಿಲ್ಲ. ಇವತ್ತು ಬಂದು ನಾನೀಗ ಒಂದು ರೋಗಿ ಹೇಳಿದಲ್ಲ, ಅವರು young patient, forty five fifty years, ಆದರೆ ಅವರಿಗೆ ಡಯಾಬಿಟಿಕ್ ಕಾಯಿಲೆ ಇತ್ತು. ಡಯಾಬಿಟಿಕ್ ಕಾಯಿಲೆ ಇದ್ದಾಗ ಕೆಲವು ಸತಿ ಪರೆ ಬೇಗ ಹಣ್ಣಾಗಿ ಬಿಡ್ತದೆ, ವಿದಿನ್ ಎ ಡೇಸ್ ಒಳಗಡೆ ಅನ್ಕಂಟ್ರೋಲ್ ಡಯಾಬಿಟಿಸ್ ಎಲ್ಲ ಆಗ್ತದೆ. ಅಥವಾ ಕೆಲವರಿಗೆ ಪರೆ ಬಂದು ಬಂದು ಸ್ವಲ್ಪ ಮಬ್ಬಾಗ್ತದೆ ಮಬ್ಬಾಗ್ತದೆ, ಏಜಲ್ಲಿ ಸಹ ಆಗ್ಬೋದು, ಅರೌಂಡ್ ಸೆವೆಂಟಿ ಫೈವ್ ಏಯ್ಟಿ ಇಯರ್ಸ್ನಲ್ಲೂ ಆಗ್ಬೋದು. ಆದರೆ ಡಯಾಬಿಟಿಕ್ ಅಥವಾ ಕೋಮಾರ್ಬಿಡಿಟಿ ಕಂಡೀಷನ್, ಕೆಲವರು ಸ್ಟಿರಾಯ್ಡ್ ಮಾತ್ರೆ ತಗೊಳ್ತಾರೆ, ಅಥವಾ ಕೆಲವರು ಇದು ಯಾವುದು ನಮ್ಮ ಇದು ಅಸ್ತಮ ಕಾಯಿಲೆಯಿಂದ ಬಳಲ್ತಾ ಇದ್ದಂಥ ಪೇಷಂಟ್ಗಳು, ಅಂಥವರಿಗೆಲ್ಲ ಬೇಗ ಕಣ್ಣಿನ ಪೊರೆ ಹಣ್ಣಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ each condition is totally different.
ಮತ್ತೆ ಈ ಶುಗರ್ ಕಾಯಿಲೆ ಇದ್ದವರಿಗೆ ಮಾಡಬೇಕಾದ್ರೆ.
ಸ್ವಲ್ಪ ಅಂದರೆ ಕಷ್ಟ ಕಷ್ಟಕರ ಅಂತ ಅಂಥ ಸಂದರ್ಭದಲ್ಲಿ ರೊಬೋಟಿಕ್ ಹೆಲ್ಪ್ ಮಾಡುತ್ತೆ.
ಯೂಸ್ ಆಗ್ತದೆ ಆಫ್ಕೋರ್ಸ್. ನಮ್ಮಲ್ಲಿ ನಮ್ಮಲ್ಲಿ ಏನಂತ ಹೇಳಿದರೆ, ಅತಿ ಚಿಕ್ಕ ಗಾಯದಿಂದ ಕಣ್ಣಿನ ಆಪರೇಷನ್ ಮಾಡೋದ್ರಿಂದಾಗಿ ಖಂಡಿತವಾಗಿ ಇದು ಯೂಸ್ಫುಲ್ ಆಗ್ತದೆ.
Small incision.
ನಮ್ಮಲ್ಲಿ ಒಂದು ಪ್ರೋಟೋಕಾಲ್ ಇದೆ ಶುಗರ್ ಪೇಷಂಟ್ಗಳಿಗೆ. ಅವರು ಶುಗರನ್ನು ಕಂಪ್ಲೀಟ್ ಕಂಟ್ರೋಲ್ ಇಟ್ಕೊಂಡು ಅವರು ಡಯಾಬಿಟಿಷಿಯನಿಂದ ಅವರು ಫಿಟ್ನೆಸ್ ಅಂತ ತಗೊಂಡು ಬರಬೇಕಾದ್ರೆ, ಫಿಟ್ನೆಸ್ ತಗೊಂಡು ಬಂದ ಮೇಲೆ ನಮ್ಮ ಕಣ್ಣಿನ ಶುಗರಿನ ವೈದ್ಯರಾದಂಥ ಡಾಕ್ಟರ್ ಜೇಕಬ್ ಚಾಕೋರ್ ಇದ್ದಾರೆ, ಅವರು ನಮ್ಗೆ ಫಸ್ಟ್ ಪರ್ಮಿಷನ್ ಕೊಡಬೇಕು. ಅವರು ನರ ಎಲ್ಲ ಪರೀಕ್ಷೆ ಮಾಡಿ ನರ ಎಲ್ಲ ಚೆನ್ನಾಗಿದ್ದ ಮೇಲೆ ಮಾಡ್ಬೋದು ಅಂತ ಅವರು ಕೊಡ್ತಾರೆ ಪರ್ಮಿಷನ್. ಅದಾದಮೇಲೆ ನಾವು ಎಲ್ಲೋ ಕಂಟ್ರೋಲ್ ಇದ್ದರೆ ಮಾಡ್ತೇವೆ. ಮತ್ತು ಇದರಲ್ಲಿ ಅತಿ ಚಿಕ್ಕ ಗಾಯವನ್ನು, ಎಷ್ಟು ಚಿಕ್ಕ ಗಾಯ ಬೇಕಾದರೂ ಹಾಕ್ಲಿಕ್ಕೆ ಅವಕಾಶ ಇರ್ತದೆ ಯಾವುದರಲ್ಲಿ, ಲೇಸರ್ ಮಿಷಿನ್ನಲ್ಲಿ. ಹಾಗಾಗಿ we put a minimum of two to two point two millimetre ಗಾಯ ಮಾಡಿಬಿಟ್ಟು ಅದರ ಮೂಲಕ ಪರೆಯನ್ನು ತೆಗಿಲಿಕ್ಕೆ ನಮ್ಗೆ ಸುಲಭ ಆಗ್ತದೆ. ಮತ್ತು ಅದು ಇನ್ಸಿಷನ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಸರ್ಜರಿ ಆದ ಕೂಡಲೇ ಅದು it's like a self sealing wound, ಅಲ್ಲಿಗೆ ಇಮಿಡಿಯೇಟಾಗಿ ಕ್ಲೋಸ್ ಆಗ್ತದೆ.
ಆಮೇಲೆ ಕಣ್ಣಿನ ಪೊರೆ ಆಪರೇಷನ್ ಅಲ್ಲಿ ಇಷ್ಟು ನಿಮಿಷ ನಿಮ್ದು ನಾರ್ಮಲ್ ಅಂದ್ರೆ ಒಂದು ಇಷ್ಟು ನಿಮಿಷದಲ್ಲಿ ನೀವು ಆಪರೇಷನ್ ಮುಗಿಸ್ತೀರಾ, ಇದ್ರಲ್ಲಿ ಏನಾದರೂ ಬೇಗ ಆ ಥರ ಏನಾದ್ರು?
ಓಕೆ, ನಾರ್ಮಲಿ ಕಣ್ಣಿನ ಪೊರೆ ಆಪ್ರೇಷನ್ ಅಫ್ಕೋರ್ಸ್ ನಾನು, ಡಾಕ್ಟರ್ ವಿಕ್ರಮ್, ಹರಿ, ನಾವೆಲ್ಲ ಒಂದು ಸ್ವಲ್ಪ fast surgeons, we do around ten minutes. ಇದಕ್ಕೊಂದು ಮಿನಿಮಮ್ ಒಂದು ಫೈವ್ ಮಿನಿಟ್ಸ್ ಎಕ್ಸ್ಟ್ರಾ, ಅಂದರೆ ಲೇಸರ್ನಲ್ಲಿ ಟ್ರೀಟ್ಮೆಂಟ್ ಮಾಡಿ ಮತ್ತೆ ಜಸ್ಟ್ Implant ಮಾಡಲಿಕ್ಕೆ ಟೈಮ್ ಹಿಡಿದು ಒಂದು ಎನದರ್ ಫೈವ್ ಮಿನಿಟ್ಸ್ ಎಕ್ಸ್ಟ್ರಾ ಅಷ್ಟೇ.
Implant.
ಅದಕ್ಕೆ ಇದಕ್ಕೂ
ಈ ವ್ಯವಸ್ಥೆ ಬೇರೆ ಕಡೆ ಇದೆಯಾ ರಾಜ್ಯದ?
ರಾಜ್ಯದಲ್ಲಿ ಬೆಂಗಳೂರಿನಲ್ಲಿದೆ. ಬೆಂಗಳೂರಿನಲ್ಲಿ ಒಂದು ಎರಡು ಹಾಸ್ಪಿಟಲ್ ಎರಡು ಹಾಸ್ಪಿಟ್ಲ್ ಅಥವಾ ಈಗ ಮೂರು ಆಸ್ಪತ್ರೆಯಲ್ಲಿ ಇರುವ ಸಾಧ್ಯತೆ ಇದೆ. ಸಾಧ್ಯತೆಗಳು ಇದೆ. ಹುಬ್ಬಳ್ಳಿಯಲ್ಲಿ ಇತ್ತೀಚೆಗೆ ಬಂದಾಗೆ ಅದು ಬಿಟ್ಟರೆ ಬೇರೆ ಎಲ್ಲಿ ಇಲ್ಲ. ಹೋಗ್ತಾ ಇದ್ದಾರೆ ನಮ್ಮವರು. ನಮ್ಮದಾಗಲೂ ಬೆಂಗಳೂರು ಬಲ್ಪೊಡ್ಚಿ ಅಂತೇಳಿ ಇಲ್ಲಿಂದ ಪೇಷಂಟ್ಗಳು ಬ್ಯಾಂಗ್ಳೂರಿಗೆ ಹೋಗೋದು, ಬ್ಯಾಂಗ್ಳೂರಿಂದ ಅವರು ಆಪ್ರೇಷನ್ ಏನಾದರೆ ತೊಂದರೆ ಇದ್ದ ಕೂಡ ಅಲ್ಲಿಂದ ಪುನಃ ತಿರ್ಗಾ ನಮಗೆ ಕಳಿಸೋದು ನಾರಾಯಣ ನೇತ್ರಾಲಯದಿಂದ. ಇಲ್ಲಿ ಇಷ್ಟು ದೂರ ಯಾಕೆ ಬಂದದ್ದು ಯಾಕಂತೇಳಿದರೆ ಫಾಲೋಅಪ್ಪಿಗೆ ಬರ್ತಾ ಇರಬೇಕಾಗ್ತದೆ. ರೋಗಿಗಳು ಆಪ್ರೇಷನ್ ಆದಾಗ ವಾರಕ್ಕೊಂದ್ಸತಿ ಪುನಃ ಬೆಂಗಳೂರಿಗೆ ಹೋಗಿ ಬರೋದು ಕಷ್ಟ ಆಗ್ತದೆ, ಅಲ್ಲೇ ಹೋಗಿ ಮಾಡಿಸಿ ಅಂತ. ಇನ್ the end ಪೇಷಂಟಿಗೆ ಸುಲಭ ಆಗಬೇಕು, ಅವ್ರ ಕಾಲುಬುಡದಲ್ಲಿ world quali world class quality operation ಸಿಗಬೇಕೆಂಬುದು ನಮ್ಮೆಲ್ಲರ ಇಚ್ಛೆ. ಅನ್ನು ಒಂದು ನಾಲ್ಕು ಸ್ಟೆಪ್ ಇದೆ. ಒಂದು ಇನ್ಸಿಷನ್ ಹಾಕೋದು ಒಂದು, ಇನ್ನೊಂದು ಕಣ್ಣಿನಲ್ಲಿ ಕ್ಯಾಪ್ಸುಲನ್ನು ಕಟ್ ಮಾಡೋದು ಅಂದರೆ ಕ್ಯಾಪ್ಸುಲರ್ ಎಕ್ಸಿಸ್ ಎರಡು, ಮತ್ತು ಪರೆಯನ್ನು ನಮಗೆ ಎಷ್ಟು ಬೇಕಷ್ಟು ಹೋಲ್ಡ್ ಮಾಡಿ ಕೊಡಲಿಕ್ಕೆ ನಾವು ಫೀಡ್ ಮಾಡಿದರೆ ಅದು ಹೋಲ್ಡ್ ಮಾಡಿ ಕೊಡ್ತದೆ. ಅದು ಆಲ್ಮೋಸ್ಟ್ ಹೋಲ್ಡ್ ಮಾಡಿದ ಮೇಲೆ ಕೆಲಸ ಮುಗೀತು ನಮ್ಮದು. ಅದರಲ್ಲಿ ಇರುವುದೇ ಟೆಕ್ನಿಕ್ ಅದೇ, ಹೋಲ್ಡ್ ಮಾಡಿ ಕೊಡ್ತದೆ. ಮತ್ತು ನಮಗೆ ಆ ಸ್ಪೆಷಲ್ ಲೆನ್ಸ್ ಇಡಲಿಕ್ಕೆ ಯಾವುದು ಟೋರಿಕ್ ಮಾರ್ಕಿಂಗು, ಅದನ್ನು ಫೀಡ್ ಮಾಡಿದರೆ ಆ ಕ್ಯಾಪ್ಸುಲ್ ಮೇಲೆ ಅದು ಮಾರ್ಕಿಂಗ್ ಮಾಡಿ ಕೊಡ್ತದೆ. ಸೊ ಫೋರ್ ಸ್ಟೆಪ್ ಆ ಇಂಪಾರ್ಟೆಂಟ್ ಏನು ಕಷ್ಟ ಫೋರ್ ಸ್ಟೆಪ್ ಇದೆ ಅದು ಮಾಡಿ ಕೊಡ್ತದೆ. ಮತ್ತು it's a simple, just ನಾವು ಮಿಷಿನಿಂದ ಸಕ್ ಮಾಡಿ ತೆಗೆದು ಕ್ಲೀನ್ ಮಾಡಿ ಲೆನ್ಸ್ ಹಾಕಿದರೆ ಆಯಿತು.